ಹಾಂ ಅಣ್ಣ ಹೇಳಿ.
ಸರ್ ನಮಸ್ತೆ, ತಿಂಡಿ ಇದೆ ಸರ್?
ನಮಸ್ಕಾರ, ಹೇಳಿ ಸರ್. ಆಯಿತು.
ಹಾಂ ಸರ್, ಅದೇ ಏನಿಲ್ಲ, ಸುಮ್ಮನೆ ಹಿಂಗೆ ಮಾಡಿದೆ. ಅದೇ ನಿಮಗೆ ನಮ್ಮ ಸಂಘಟನೆಗೆ ಸ್ವಲ್ಪ ಓಡಾಡ್ಬೇಕಾಗತ್ತೆ ಸರ್ ಇಲ್ಲುವೆ.
ಹೇಳಿ. ಹಾಂ.
ನಮ್ಮ ಸಂಘಟನೆ ನೀವು ಮುರುಗಣ್ಣವರು ನಮ್ಮ ಹುಡುಗರಿಗೆಲ್ಲ ಸ್ವಲ್ಪ ಮಾರ್ಗದರ್ಶನಗಳು ಕೊಡ್ಬೇಕು ಮುಂದಕ್ಕೆ.
ಹಾಂ ಹಾಂ. ಖಂಡಿತ ಖಂಡಿತ ಮಾಡೋಣ.
ಹಾ ಸರ್.
ಖಂಡಿತ ಮಾಡೋಣ. ಹೇಳಿ, ಸಂಘಟನೆ ಬಗ್ಗೆ ಒಂದಷ್ಟು ಮಾತಾಡಿ, ಒಂದು ಸುದ್ದಿ ಮಾಡೋಣ.
ಹಾ, ಮಾತಾಡೋಣ ಸರ್. ಅದೇ ನಮ್ಮ ಜೈ ಕನ್ನಡಾಂಬೆ ಮಹಾಸೇನೆಯಲ್ಲಿ
ಓಕೆ.
ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈಗ ನಮ್ಮ ಸಾರ್ವಜನಿಕರಿಗೆ ಮತ್ತೆ ನಮ್ಮ ಚಾಲಕರಿಗೆ ಸರ್ಕಾರದಿಂದ ಮತ್ತೆ
ಹೌದು ಅಮ್ಮ. ಇಲ್ಲಮ್ಮ, ಜಾಸ್ತಿ ಇದ್ರಲ್ಲೇ. ಹಾಂ,
ಸಾರ್ವಜನಿಕರಿಗೆ ಮತ್ತೆ ನಮ್ಮ ಡ್ರೈವರ್ಗಳಿಗೆ
ಬಂದರೆ ಹೋಗ್ತೀನಮ್ಮ. ಹಾಂ ಹಾಂ
ಡ್ರೈವರ್ಗಳಿಗೆಲ್ಲ ಏನೇನು ಸವಲತ್ತುಗಳು ಸಿಗ್ಬೇಕಿತ್ತು ಗೌರ್ಮೆಂಟ್ ಇಂದ ಎಲ್ಲ ಅದನ್ನ ಕೊಡ್ಸೋಂತ ಕೆಲಸ ಮಾಡೋದ ಅಂತ ಸರ್.
ಹಾಂ ಹಾಂ ಹಾಂ.
ಯಾಕೆಂದ್ರೆ ಎಷ್ಟೋ ಬಡ ಕಾರ್ಮಿಕರುಗಳು ಇವತ್ತಿನ ದಿನ ಎಷ್ಟೋ ಸೌಲಭ್ಯಗಳು ಸಿಕ್ಕಿಲ್ಲ ಅವ್ರುಗಳಿಗೆ.
ಹೌದಾ? ಹೌದು ಹೌದು.
ಎಲ್ಲಾ ಶ್ರಮಿಕ ವರ್ಗದವ್ರಿಗೆಲ್ಲ ಏನಾದ್ರೂ ಒಂದು ನಮ್ಮ ಕೈಲಾಗಿದ್ದು ನಾವು ನೀವು ಎಲ್ಲ ಸೇರಿ ಈ ಜೈ ಕನ್ನಡಾಂಬೆ ಮಹಾಸೇನೆಯ ಎಲ್ಲಾ ಪದಾಧಿಕಾರಿಗಳು ಸಾರ್ವಜನಿಕರಿಗೆ ಮತ್ತೆ ಚಾಲಕರುಗಳಿಗೆ ಏನ್ ಸವಲತ್ತುಗಳು ಸಿಗ್ಬೇಕು ಅದನ್ನ ಕೊಡಿಸ್ಕೊಡೋ ಅಂತ ಕೆಲಸ ಮಾಡೋದ ಅಂತ ಸರ್.
ಹೌದು. ಹಾಂ ಹಾಂ. ಹೌದು. ನನಗೊಂದು ದೊಡ್ಡ ಜವಾಬ್ದಾರಿ ಕೊಟ್ಬಿಟ್ಟಿದ್ದೀರಿ ನೀವು.
ಹೌದು ಸರ್, ಯಾಕೆಂದ್ರೆ ಅದು ದೇವ್ರು ತಾಯಿ ಚಾಮುಂಡೇಶ್ವರಿ ಯಾರಿಗೆ ಸೇರ್ಬೇಕು ಅದು ಅವತ್ತಿನ ದಿನನೇ ಸೇರ್ಸವ್ರೆ ನೋಡಿ.
ಓಕೆ ಓಕೆ ಕರ್ನಾಟಕದಲ್ಲಿ ನಿಮಗೆ ಪ್ರಚಾರ ಮಾಧ್ಯಮ ಮಾಡ್ಕೊಂಡ್ಬಿಟ್ಟಿದ್ದೀರಿ ನಿಮ್ಮ ಸಂಘಟನೆಗೆ.
ಸರ್ ತಾಯಿ ಚಾ ಹಾ ಸರ್. ಹಾ
ದೊಡ್ಡ ಮಟ್ಟದಲ್ಲಿ ಮಾಡೋಣ, ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಒಂದು
ಸರ್, ನಿಮ್ಮಂತವ್ರೇ ಬೇಕು ಸರ್ ಇದಕ್ಕೆ. ಯಾಕೆಂದ್ರೆ ನೀವು ನೇರ ದಿಟ್ಟ ನಿರಂತರ ಇದ್ದಂಗೆ ನೀವು ಯಾವತ್ತಿದ್ರು ನಿಮ್ದು ಡೈರೆಕ್ಟ್ ಶೂಟು ನಿಮ್ದು ಮಾತು.
ಮಾಡೋಣ ಮಾಡೋಣ. ಏನ್ ಮಾಡ್ತೀರಿ, ಬೆಂಬಲ ಇಲ್ವಲ್ಲ. ನೋಡಿ, ಈಗ ಸುದ್ದಿ ಮಾಡಿದ್ದೀನಿ ನೋಡಿ, ಆ ರಿಜಿಸ್ಟರ್ ಆಫೀಸ್ದು ಒಂದು ರಿಜಿಸ್ಟರ್ ಆಫೀಸಲ್ಲಿ ರಜಾ ಇದ್ರು ಕೂಡ ಒಬ್ಬ ನೌಕರ ಹೋಗಿ ಒಳಗಡೆ ದಾಖಲಾತಿಗಳನ್ನ ಸೇರಿಸ್ತಾನೆ ಅಂದ್ರೆ ಲೈವ್ ಸುದ್ದಿ ಮಾಡಿದ್ ನೋಡಿ ಒಂದು.
ಹಾ ಹಾ ಸರ್. ಹಾ ಸರ್, ನೋಡ್ತಾ ಇದೀನಿ ನೋಡ್ತಾ ಇದೀನಿ.
ಹಾ, ಹೆಂಗೆ ಈ ತರ ಎಲ್ಲ ಆದ್ರೆ ಭ್ರಷ್ಟ ಅಧಿಕಾರಿಗಳ ಬಗ್ಗೆ ಹೋರಾಟ ಮಾಡಿದ್ರೆ ಹಾ ಸಂಘಟನೆಗಳ ಮೀಡಿಯೇಟರ್ಗಳು ಕೆಲಸ ಮಾಡ್ತಾರೆ ಅಂತಾರೆ, ಸಂಘಟನೆಗಳನ್ನ ನಿರಸ್ಕರಿಸು ಅಂತಾರೆ.
ಹೌದು ಸರ್, ಅದಕ್ಕೆ ಈ ನಿಮ್ಮ ಹೌದು.
ಸಂಘಟನೆ ಇಲ್ಲ ಅಂದ್ರೆ ಯಾರು ಕೇಳ್ತಾರೆ? ಸಾರ್ವಜನಿಕರು ಕೇಳೋ ತಾಕತ್ತಿದೆ.
ಹೌದು ಸರ್, ಅದಕ್ಕೆ ಜನಸಾಮಾನ್ಯರಿಗೆ ಏನ್ ಸಿಗ್ಬೇಕು ಅದನ್ನ ಕೊಡಿಸ್ಕೊಡೋದು ಸಂಘಟನೆ ಉದ್ದೇಶ ಆಗಿರ್ಬೇಕು.
ನಿಮ್ಮ ಸಂಘಟನೆ ಮಾಡ್ಬೇಕು. ಹೌದು ಹೌದು, ಖಂಡಿತ ಅಭಿನಯ. ಯಾಕೆಂದ್ರೆ ಇವತ್ತು ಎಷ್ಟೇ ಕನ್ನಡ ಕರ್ನಾಟಕದ ಕನ್ನಡ ಸೇನೆಗಳು ಬಂದರೂ ಕೂಡ ಅದು ಸಾರ್ವಜನಿಕ ಪರವಾಗಿ ಇರುತ್ತೆ.
ಸರಿ ಸರ್, ಅದಕ್ಕೆ ಹಾ ಹೌದು ಹೌದು.
Okay okay, thank you thank you. ಸುದ್ದಿ ಕೂಡ ಮಾಡಿ.
Thank you sir, thank you. ಸರಿ sir.
Thank you thank you.
ನೀವು ಮಾತನಾಡುತ್ತಿರುವ.